ಎಲ್ಲಾರ್ ಕಡೆಗೂ ಟ್ರ್ಯಾಕ್ಟರ್ ಅಂತೂ ಇರಲ್ಲ ಸರ್. ಒಂದ್ 10-20% ಟ್ರ್ಯಾಕ್ಟರ್ ಅದಾವ.
ಹೌದು.
ಈಗ ಟ್ರ್ಯಾಕ್ಟರ್ ಇದ್ದಾರಾತು ಇಲ್ದಾರಾತು ಈ ಮಷಿನ್ ತಗೋಬಹುದು. ಇಷ್ಟ ಹಿಡ್ಕೊಂಡು ಆರಾಮಾಗಿ ಎಕ್ಸಿಲೇಟರ್ ಕೊಟ್ರೆ ಸಾಕು ಅವ್ರು, ಇಲ್ಲ ಒಂದೇ ಕೈಲಿ ಹಿಡ್ಕೊಂಡು ಆದ್ರೂ ಮುಂದೆ ಹೋಗ್ಬೋದು. ರಿವರ್ಸ್ನು ಬರುತ್ತೆ ಸರ್ ಇದು.
ನಾವು ದೊಡ್ಡ ಬೆಳೆ ಇದ್ರು ಸಿಂಪಡಣೆ ಮಾಡ್ಬೋದು, ಸಣ್ಣ ಬೆಳೆ ಇದ್ರು ಮಾಡ್ಬೋದು. ಎಲ್ಲ ಹಿಂಗಾರಿ ಮುಂಗಾರಿ ಎರಡೂ ಹೊಡಿಬೋದು ರೀ. ಎಲ್ಲ ತೊಗರಿ, ಕಡ್ಲಿ, ಗೋಧಿ, ಜೋಳ, ಹತ್ತಿ, ಮೆಣಸಿನ ಗಿಡ, ಬದ್ನಿ ಗಿಡ ಎಲ್ಲ ಹೊಡಿಬೋದು.
ಓಕೆ, ಎಲ್ಲಾ ಬೆಳೆಗಳಿಗೆ.
ಸರ್ ನೋಡ್ತಾ ಇರ್ಬೋದು ನೀವು ಹೇಗಿದೆ ಸಿಂಪಡಣೆ ಆಕತ್ ಅಂತ ಹೇಳಿ. ಇಲ್ಲಿ ಆಫ್ ಬೇಕಾದ್ರೆ ಆಫ್ ಮಾಡ್ಬೋದು ಸರ್, ಮೇಲೆ ಬೇಕಂದ್ರೆ ಮೇಲೆ ಮಾಡ್ಕೋಬಹುದ್ರಿ. ಹಿಂಗ ಚಲೋ ಮಾಡ್ರಿ ಮ್ಯಾಲ್ ಸಿಡಿತಾವ್ರಿ.
ಓಹೋ, ಈ ತರ ಇದೆ.
ಯಾವ ತರ ಬೇಕಾ ಆ ತರ ಮಾಡ್ಕೋಬಹುದ್ರಿ. ಉಲ್ಟಾ ಬೇಕಾದ್ರೆ ಉಲ್ಟಾ ನೋಡ್ಕೋಬಹುದು ಸರ್. ರೈತರಿಗೆ ಬೇಕಾಗಿದ್ದೆ ಮಂಜಿನಂಗ ಬೀಳ್ಬೇಕ, ಇದು ಅದೇ ಟೈಪ್ ಬೀಳಾಕ ಸರ್. ನೀವು ನೋಡ್ಬೋದು.
ಮಂದಿರಂಗೆ ಹೋಗುತ್ತೆ ದೂರ ತರ.
ಹೌದಾ ಸರ್? ಇದು 100 ಲೀಟರ್ ಕೆಪಾಸಿಟಿ ಇರ್ತದೆ ಸರ್ ಟ್ಯಾಂಕ್. 7.5 ಇಂಜಿನ್ ಇರ್ತೈತ್ರಿ. ಇದು SDP pump ರೀ. ತಾಸಿಗೆ 50 ಲೀಟರ್ ಬೇಕಾದಂಗ ಹೋಗಿದ್ರಿ.
ಓಕೆ
ಇಲ್ಲಿ ಒಂದ್ ಬೋಲ್ಟ್ ಇರ್ತೈತ್ರಿ, ಬುಡಕ ಒಂದ್ ಬೋಲ್ಟ್ ಕೊಟ್ಟಿರ್ತೀವ್ರಿ.
ಓಕೆ,
ಇಲ್ಲಿ ಎರಡ್ ಬೋಲ್ಟ್ ಲೂಸ್ ಮಾಡ್ಕೊಂಡ್ರ ಸ್ವಲ್ಪ ಇದು ನಿಂಗ್ ಒಳಗ ಫ್ರೆಶ್ ಮಾಡ್ಕೊಂಡ್ರ ಅವ್ರ ಸಾಲ ಹೆಂಗಿರ್ತದ ಹಂಗ್ ಮಾಡ್ಕೊಂತ ಹೋಗ್ಬೋದು. ರೈತರು ಬಂದ್ಬಿಟ್ಟು ಈಗ 18 ಇಂಚ್ ಹಾಕ್ತಾರ, 22 ಇಂಚ್ ಹಾಕ್ತಾರ, 24 ಇಂಚ್ ಹಾಕ್ತಾರ.
ಹೌದು ಹೌದು.
ಅವ್ರ ಸಾಲ್ ಮುಖಾಂತರ ಇವ್ರು ಇದನ್ನ ಸೆಟ್ ಮಾಡ್ಕೋಬಹುದು ಸರ್. ನೋಡ್ತಾ ಇರ್ಬೋದು ಸರ್ ನೀವು ಯಾವ ತರ ಸಿಂಪಡಣೆ ಆಗ್ತಾ ಇದೆ ಅಂತ.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಇವತ್ತೇನಂತಂದ್ರೆ ರೈತರಿಗಾಗಿ ಏನಂತಂದ್ರೆ ಆ ಹೊಸದೇನಂತಂದ್ರೆ ಒಂದು ಬೂಮ್ ಸ್ಪ್ರೇಯರ್ ಅಂತಾನೆ ಹೇಳ್ಬೋದು. ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಲ್ಲಿ ಕಾಣಸಿಗಲ್ಲ ಇದನ್ನ. ಸೊ ರೈತರು ಏನಂತಂದ್ರೆ ತಗೊಂಡಿದ್ದಾರೆ, ಅವ್ರ ಜಮೀನಿಗೆ ಬಂದು ವಿಡಿಯೋ ಮಾಡ್ತಾ ಇದೀವಿ ನಾವು. ಸೊ ಇದು ಯಾವ ತರ ಇದೆ ಅಂತ ಹೇಳಿ ನಿಮ್ಗೆ ಡೆಮೋ ತಿಳಿಸ್ಕೊಡ್ತೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಈಗ ಸೆಲ್ಫ್ ಆಪರೇಟೆಡ್ ಬೂಮ್ ಸ್ಪ್ರೇಯರ್ ಯಾವ ತರ ಅನುಕೂಲ ಸರ್ ರೈತರಿಗೆ?
ಸರ್ ಅನುಕೂಲ ಬಂದ್ಬಿಟ್ಟು ಈಗ ಎಲ್ಲಾರ್ ಕಡೆಗೂ ಟ್ರ್ಯಾಕ್ಟರ್ ಅಂತೂ ಇರಲ್ಲ ಸರ್. ಒಂದ್ 10-20% ಟ್ರ್ಯಾಕ್ಟರ್ ಅದಾವ.
ಹೌದು.
ಈಗ ಟ್ರ್ಯಾಕ್ಟರ್ ಇದ್ದಾರಾತು ಇಲ್ದಾರಾತು ಈ ಮಷಿನ್ ತಗೋಬಹುದು.
ಓಕೆ
ಈಗ 1 ಎಕರೆ ಆಗ್ಲಿ, 2 ಎಕರೆ ಆಗ್ಲಿ, 3 ಎಕರೆ ಆಗ್ಲಿ, 4 ಎಕರೆ ಆಗ್ಲಿ, 5 ಎಕರೆ ಆಗ್ಲಿ, 10 ಎಕರೆ ಆಗ್ಲಿ, ಅವ್ರು ಆರಾಮಾಗಿ ಹೊಡ್ಕೋಬಹುದು ಸರ್.
ಓಕೆ,
ಇದನ್ನ ಹಿಡ್ಕೊಂಡು ಇಷ್ಟ ಹಿಡ್ಕೊಂಡು ಆರಾಮಾಗಿ ಇದು ಎಕ್ಸಿಲೇಟರ್ ಇರ್ತದ ಸರ್.
ಕೈ ಹಿಡ್ಕೊಂಡು ಹಾ
ಈ ಎಕ್ಸಿಲೇಟರ್ ಕೊಟ್ರೆ ಸಾಕು ಅವ್ರು. ಇಲ್ಲಿ ಒಂದ್ ಗೇರ್ ಇರ್ತೈತ್ರಿ, ಒಂದ್ ಗೇರ್ ಹಿಂಗ್ ಹಾಕೊಂಡ್ ಒಂದ್ ಗೇರ್ ಬೇಕಾದ್ರೆ ಒಂದ್ ಗೇರ್, ಎರಡ್ ಗೇರ್ ಬೇಕಾದ್ರೆ ಎರಡ್ ಗೇರ್, ಎರಡ್ ಮುಂದ್ ಫ್ರಂಟ್ ಅದಾವ್ರಿ, ಒಂದ ರಿವರ್ಸ್ ಐತಿ, ಒಂದ ನ್ಯೂಟ್ರಲ್ ಮಾಡ್ಕೊ, ರಿವರ್ಸ್ನು ಬರುತ್ತೆ ಸರ್.
ಗೇರ್ ಹಾಕೊಂಡು. ಓಕೆ ಓಕೆ ಓಕೆ, ರಿವರ್ಸ್ ಬರುತ್ತೆ.
ಇದು
ಓಕೆ, ಆರಾಮಾಗಿ ತಳ್ಳಬೇಕನ್ನೋ ಅವಶ್ಯಕತೆ ಇಲ್ಲ, ತಾನೇ ಹೋಗುತ್ತೆ,
ತಳ್ಳಬೇಕನ್ನೋ ಅವಶ್ಯಕತೆನೇ ಇಲ್ಲ ಸರ್. ಅವ್ರು ಆರಾಮಾಗಿ ಬರೀ ಎಕ್ಸಿಲೇಟರ್ ಮುಖಾಂತರ ಒಂದೇ ಕೈಲಿ ಹಿಡ್ಕೊಂಡಾದ್ರೂ ಮುಂದೆ ಹೋಗ್ಬೋದು, ಮುಂದೆ ಹೋಗ್ಬೋದು
ಮುಂದೆ ಹೋಗ್ಬೋದಲ್ವಾ? Okay, super sir. Sir ಈಗ ಅಂದ್ರೆ ಮೋಟರ್ ವಿಚಾರಕ್ಕೆ ಬಂದಾಗ ಯಾವ ತರ ಎಲ್ಲ ಇದೆ ಸರ್ ಕ್ವಾಲಿಟಿ ಎಲ್ಲ ಕೂಡ?
ಸರ್. ಇದು 100 ಲೀಟರ್ ಟ್ಯಾಂಕರ್ ಇರ್ತದೆ, ಕೆಪಾಸಿಟಿ ಇರ್ತದೆ ಸರ್ ಇದಕ್ಕ. ಇವು ಹೌದು ಸರ್.
ಓಕೆ, 100 ಲೀಟರ್ ವರೆಗೂ. ಓಕೆ, ಹಾ,
ಇಂಜಿನ್ ಬಂದ್ಬಿಟ್ಟು 7.5 ಇಂಜಿನ್ ಇರ್ತೈತ್ರಿ.
ಓಕೆ,
ಇದು SDP pump ರೀ. ತಾಸಿಗೆ 50 ಲೀಟರ್ ಬೇಕಾದಂಗ ಹೋಗಿದ್ರಿ, ಆರಾಮ್ ಹೋಗಿದ್ರಿ, ತೊಂದ್ರೆ ಇಲ್ರಿ.
ಆರಾಮಾಗಿ ತೊಂದ್ರೆ ಇಲ್ಲ.
ಅದು ಸಾಲ್ ಅಡ್ಜಸ್ಟ್ಮೆಂಟ್ ಬಂದ್ಬಿಟ್ಟು ಸರ್ ಇದ್ರ ಒಳಗ ಇಲ್ಲಿ ಒಂದ್ ಬೋಲ್ಟ್ ಇರ್ತೈತ್ರಿ, ಬುಡಕ ಒಂದ್ ಬೋಲ್ಟ್ ಕೊಟ್ಟಿರ್ತೀವ್ರಿ.
ಓಕೆ ಸರ್, ಸಾಲ ಅಡ್ಜಸ್ಟ್ಮೆಂಟ್ ಯಾವ ತರ ಸರ್ ಇದು? ಓಕೆ ಓಕೆ,
ಇಲ್ಲಿ ಎರಡ್ ಬೋಲ್ಟ್ ಲೂಸ್ ಮಾಡ್ಕೊಂಡ್ರ ಸ್ವಲ್ಪ ಇದು ನಿಂಗ್ ಒಳಗ ಪ್ರೆಸ್ ಮಾಡ್ಕೊಂಡ್ರ ಅವ್ರ ಸ್ವಲ್ಪ ಜೋರ್ಸಿಗೆನ ಪ್ರೆಸ್ ಮಾಡ್ಕೊಂಡ್ರೆ ಇದು ಒಳಗ ಹೋಗ್ತದ.
ಓಕೆ
ಹೊಳ್ಳಿ ಒಂದ್ ಟೈಟ್ ಮಾಡ್ಕೊಂಡು ಅವ್ರ ಸಾಲ ಹೆಂಗಿರ್ತದ ಹಂಗ್ ಮಾಡ್ಕೊಂತ ಹೋಗ್ಬೋದು. ರೈತರು ಬಂದ್ಬಿಟ್ಟು ಈಗ 18 ಇಂಚ್ ಹಾಕ್ತಾರ, 22 ಇಂಚ್ ಹಾಕ್ತಾರ, 24 ಇಂಚ್ ಹಾಕ್ತಾರ.
ಓಕೆ, ಹೌದು ಹೌದು.
ಅವ್ರ ಸಾಲ್ ಮುಖಾಂತರ ಇವ್ರು ಇದನ್ನ ಸೆಟ್ ಮಾಡ್ಕೋಬಹುದು ಸರ್ ಆರಾಮಾಗಿ.
ಯಾವ ತರ ಸಾಲ ಇದೆ ಆ ತರ ಸೆಟ್ ಮಾಡ್ಕೋಬೋದಾ?
ಆ ತರ ಸೆಟ್ ಮಾಡ್ಕೋಬಹುದು ಸರ್, ಇದನ್ನ
ಓ ಹೋ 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 ಹೋ, ಸೂಪರ್ ಸರ್. ಅಂದ್ರೆ ಓಕೆ, ಸೊ ಇದನ್ನ ಯಾವ ತರ ಬೇಕಾದ್ರೂ ಆಪರೇಟ್ ಮಾಡ್ಕೋಬೋದಲ್ವಾ?
ಮಾಡ್ಕೋಬಹುದು ಸರ್. ಇದನ್ನ ಏನಿದೆಯಲ್ಲ ಅವ್ರ ಪೂರದ ಹೈಟ್ ಅನ್ ಬೆಳಿ ಬಂದ್ರ ಹೈಟ್ ಮಾಡ್ಕೋಬಹುದು, ಪೂರ ಕೆಳಗಿನ ಬೆಳಿ ಬಂದ್ರ ಕೆಳಗ್ ಮಾಡ್ಕೋಬಹುದು.
ಓಕೆ
ನಾಸಲ್ ಬಂದ್ಬಿಟ್ಟು ಪೂರ ಹಿಂಗೆಲ್ಲ ಹೊಳ್ಳಾಡ್ಸ್ಕೋಬಹುದು.
ಓಕೆ ಸರ್, ಈಗ ನಾಸಲ್ ಆಗಿರ್ಬೋದು, ಪೈಪ್ ಆಗಿರ್ಬೋದು, ಇವೆಲ್ಲ ಕ್ವಾಲಿಟಿ ಯಾವ ತರ ಮೇಂಟೈನ್ ಮಾಡಿ ಸರ್?
ಬ್ಯಾಡ ಎಲ್ಲ ಕ್ವಾಲಿಟಿ ಹಾಕಿರ್ತೇವೆ ಸರ್. ಅವ್ರಿಗೆ ಏನ್ ಹೋಗಲ್ಲ ಅವ ಏನ್ರ ಆದ್ರೂ ನಾವು ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೇವ್ರಿ.
ಓಕೆ, ಎಲ್ಲ ಕ್ವಾಲಿಟಿನೇ ಮೇಂಟೈನ್ ಮಾಡಿ ರೈತರಿಗೆ.
ಎಲ್ಲ ಕ್ವಾಲಿಟಿನೇ ಮೇಂಟೈನ್ ಮಾಡೋದು
ಓಕೆ ವೀಕ್ಷಕರೇ, ಬನ್ನಿ ರೈತರಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಓಕೆ ಸರ್, ಈಗ ಔಷಧಿ ಸಿಂಪರಣೆ ಯಾವ ತರ ಸರ್ ಸೆಲ್ಫ್ ಆಪರೇಟೆಡ್ ಅಂತ ಹೇಳಿದ್ರಿ, ನಿಮ್ಗೆ ಯಾವ ತರ ಅನುಕೂಲ ಆಗಿದೆ ತಗೊಂಡಿದ್ರಲ್ಲ ಇದನ್ನ?
ಈ ತಾನಾಗೆ ಹೊಕ್ಕತ್ರಿ ಇದು.
ಗೀರ್ ಹಾಕಿದ್ರೆ ತಾನಾಗೆ ಮುಂದೆ ಹೋಗತ್ರಿ.
ಓಕೆ, ಔಷಧಿ ಸಿಂಪಡಣೆ ಮಾಡ್ಕೊಂತ ಹೋಗಿಬಿಡುತ್ತೆ.
ಹಾ, ಔಷಧ ಬೇಕಾದಷ್ಟು ನಾವು ದೊಡ್ಡ ಬೆಳೆ ಇದ್ರು ಸಿಂಪಡಣೆ ಮಾಡ್ಬೋದು, ಸಣ್ಣ ಬೆಳೆ ಇದ್ರು ಮಾಡ್ಬೋದು.
ದೊಡ್ಡ ಬೆಳೆ ಸಣ್ಣ ಬೆಳೆ
ಎರಡಕ್ಕೂ ಮಾಡ್ಕೋ ಅಡ್ಜಸ್ಟ್ಮೆಂಟ್ ಐತ್ರಿ ಅದ್ರಾಗ ಮಾಡ್ಕೊಳಕ್ ಬರ್ತೈತಿ.
ಇದ್ರಾಗ ಅಡ್ಜಸ್ಟ್ಮೆಂಟ್ ಐತೆ ಸರ್.
ಹಾ,
ಈಗ ಯಾವ್ಯಾವ ಟೈಪ್ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಮಾಡ್ಬೋದು?
ಎಲ್ಲ ತೊಗರಿ, ಕಡ್ಲಿ, ಗೋಧಿ, ಜೋಳ, ಹತ್ತಿ, ಮೆಣಸಿನ ಗಿಡ,
ಟಮಾಟಿ ಗಿಡ
ಟಮಾಟೆ ಗಿಡ.
ಟೊಮೆಟೊ, ಬದ್ನಿ ಗಿಡ ಎಲ್ಲ ಕೊಡಿಬೋದು.
ಓಕೆ, ಎಲ್ಲಾ ಬೆಳೆಗಳಿಗೆ, ಎಲ್ಲಾ ಟೈಪ್ ಬೆಳೆಗಳಿಗೆ ಸರ್.
ಎಲ್ಲ ಬೆಳೆಗೂ
ಈಗ ಬೇರೆ ಬೇರೆ ಟೈಪ್ ಎಲ್ಲ ಬೆಳಿತಾರಲ್ಲ ತೋಟದ ಬೆಳೆಗಳೆಲ್ಲ, ದಾಳಿಂಬೆ ದಾಳಿಂಬೆ ಎಲ್ಲದಕ್ಕೂ ನೋಡಿಬೋದು.
ಅದ ಒಟ್ಟು ಒಟ್ಟು ಅವಕ್ಕೂ ಹೊಡಿಬೋದು ರೀ. ಹಾ, ದಾಳಿಂಬೆ ಹೊಡಿಬೋದು.
ಓಕೆ ಓಕೆ
ಅವಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ ಬರ್ತೈತ್ರಿ. ಅವಕ್ಕ ಸ್ಪ್ರಿಂಕ್ಲರ್ ಅದ್ರದ ಈ ಟೈಪ್ ಹಿಂಗ್ ರೌಂಡ್ ಆಕಾರದ ಬರ್ತೈತಿ. ಈಗ ಇದು ಹಿಂಗ ಉದ್ದಗೆ ಐತ್ರಿ, ಅವಕ್ಕ ಹಿಂಗ್ ಬರ್ತೈತ.
ಓಕೆ, ಎಲ್ಲ ಟೈಪ್ ಮಾಡಿ ಕೊಡ್ತಾರೆ ಸರ್.
ಎಲ್ಲಾ ಟೈಪ್ ಮಾಡ್ಕೊಡ್ತೀವಿ, ಅಂತವಕ್ಕೆಲ್ಲ ಮಾಡ್ಕೊಡ್ತೇವೆ ಸರ್.
ದ್ರಾಕ್ಷಿ ಬೆಳೆ ಅಂತಾರ ಅಂತವಕ್ಕೆಲ್ಲ
ಏನಿಲ್ಲ, ಅವ್ರು ಯಾವ ತರ ಕೇಳ್ತಾರೋ ಆ ತರ ಇದ್ರೊಳಗೆ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಕೊಡ್ತೇವ್ರಿ
ಬರಲ್ಲ ಸರ್. ನೀವು ಯಾವ ತರ ಹೊಡಿಯಕೈತಿರಲ್ಲ ಔಷಧಿ ಎಲ್ಲ?
ಈಗ ನಾವು ಗೋವಿನ ಜೋಳ ಇದೆ, ಗೋವಿನ ಜೋಳದಾಗ ಹೊಡ್ಯಾಕತ್ತೇವ್ರಿ, ಚಲೋ ಸಿಂಪಡಣೆ ಆಕತಿ.
ಓಕೆ, ಚೆನ್ನಾಗಿ ಸಿಂಪಡಣೆ ಆಯ್ತು, ಔಷಧಿ ಎಲ್ಲ ಚೆನ್ನಾಗಿ ಬೀಳ್ತಾ ಇದೆ.
ಹಾ, ಬೀಳ್ತೈತ್ರಿ.
ಮೇಲಾಗ್ಲಿ ಕೆಳಗಡೆ ಆಗ್ಲಿ ಮೀಡಿಯಂ ಆಗ್ಲಿ ಎಲ್ಲ ಕಡೆಗೆ ಬೀಳುತ್ತೆ.
ಎಲ್ಲ ಕಡೆಗೂ ಏನು ಬಿಡ್ದಂಗ ಬೀಳ್ತೈತ್ರಿ.
ಓಕೆ, ಈಸಿ ಎಲ್ಲ ತಳ್ಕೊಂಡು ಹೋಗೋದೆಲ್ಲ ಈಸಿ ಅಂತ ಗೇರ್ ಹಾಕೊಂಡು
ಈಜಿ ಐತ್ರಿ, ಗೀರ್ ಐತಿ, ಮುಂದೆ ಹಿಂದೂ ಹೋಗತಿ, ಎಲ್ಲ ಅಡ್ಜಸ್ಟ್ಮೆಂಟ್ ಐತಿ.
ಎಲ್ಲ ಅಡ್ಜಸ್ಟ್ಮೆಂಟ್ ಐತೆ.
ಎಲ್ಲ ಅಡ್ಜಸ್ಟ್ಮೆಂಟ್ ಐತಿ.
ಸರ್. ಇವಾಗ ನಾ ಜಮೀನಲ್ಲಿ ತೋರಿಸ್ದೆ, ಇವಾಗ ಇದು ಡಾಂಬರ್ ರೋಡ್, ರೈತರಿಗೆ ಯಾವ ತರ ಸಿಂಪಡಣೆ ಆಗ್ತದ ಅಂತೇಳಿ ತೋರಿಸ್ಕೊಡ್ತೇನ್ರಿ ನೋಡ್ರಿ.
ಓಕೆ ಓಕೆ, ಔಷಧಿ.
ರೈತರ ಚಲೋ ಮಾಡ್ತಾರ ನೋಡ್ರಿ. ಈಗ ಎಕ್ಸಿಲೇಟರ್ ಕೊಡ್ರಿ ಅಪ್ಪರ, ಒಂದೇ ಸೆಕೆಂಡ್ ತಡ್ರಿ.
ಓಕೆ
ನೋಡ್ತಾ ಇರ್ಬೋದು ಸರ್ ಯಾವ ತರ ಸಿಂಪಡಣೆ ಆಗ್ತಾ ಇದೆ ಅಂತ ನೀವು ನೋಡಿ ವೀಕ್ಷಕರೇ. ಹಿಂದ್ಗಡೆ ಕಾಣ್ತಾ ಇದೆ ಯಾವ ತರ ಸ್ಪ್ರೇ ಆಗ್ತಾ ಇದೆ ಅಂತ. ಚಲೋ ಮಾಡಿ ಸರ್, ನೀವು ಚಲೋ ಮಾಡಿ
ಓಕೆ, ನಿಮ್ದು ಆಟ ಶುರು ಆಗ್ಲಿ.
ನೋಡಿ ಸರ್. ಮುಂದೆ ಒಣ ಇದೆ, ಹಿಂದೆ ನೋಡಿ ಬೇಕಾದ್ರೆ ಯಾವ ತರ ಸಿಂಪಡಣೆ ಆಗ್ತಾ ಇದೆ ಅಂತ ನೋಡ್ಬೋದು ಸರ್ ನೀವೆಲ್ಲ, ಯಾವ ತರ ಸಿಂಪಡಣೆ ಆಗಿದೆ ಅಂತ.
ಓಕೆ ಓಕೆ, ಬೆಳೆಗಳಿಗೂ ಇದೇ ತರ ಆಗುತ್ತಲ್ವಾ?
ಹೌದು ಸರ್, ಬೆಳೆಗಳಿಗಂತೂ ಇದಕ್ಕಿಂತ ಇನ್ನೂ ಚೆನ್ನಾಗಿ ಬರ್ತದೆ ಸರ್.
ಓಕೆ ಸರ್, ಈಗ ಇದು ಯಾವ ತರ ಆಪರೇಟೆಡ್ ಇದೆ ಸರ್ ಇದು?
ಸರ್ ತುಂಬಾ ಈಸಿ ಇದೆ ಸರ್, ಬನ್ನಿ ಸರ್ ನಿಮ್ಗೆ ತೋರಿಸ್ತೇನೆ ಅನ್ಬೇಕಂದ್ರೆ.
ಓಕೆ,
ಇಲ್ಲಿ ನೋಡಿ ಸರ್, ಇದೊಂದು ಬಟನ್ ಐತೆ ಸರ್, ಈ ತರ ಒತ್ತೋದು.
ಆನ್ ಮಾಡೋದು.
ಹಾ, ಇವ್ ಎರಡು ಸ್ವಿಚ್ ಏನಿಲ್ಲ, ಒಂದ್ ಸ್ವಲ್ಪ ಇವನು ಈ ದಂಡಿಗೆ ಹಚ್ಚೋದ್ರಿ, ಜಸ್ಟ್ ಒಂದ್ ಕಿಕ್ ರೀ,
ಓಕೆ ಓಕೆ, ಒಂದೇ ಕಿಕ್ಕಿಗೆ ಚಾಲು.
ಒಂದೇ ಕಿಕ್ ಸರ್.
ಓಕೆ, ರೇಸ್ ಬೇಕಾದ್ರೆ ಮಾಡ್ಕೋಬಹುದು.
ಇಲ್ಲಿ ರೇಸ್ ಬೇಕಂದ್ರೆ ಇಲ್ಲಿ ಎಕ್ಸಿಲೇಟರ್ ಇರ್ತೈತ್ರಿ, ಎಕ್ಸಿಲೇಟರ್ ಮುಖಾಂತರ ಮಾಡ್ಕೋಬಹುದು
ಓಕೆ, ಓಹೋ ಹೋ,
ಸರ್. ಇವಾಗ ಗೇರ್ ಹಾಕ್ತಾ ಇದೀನಿ ನೋಡ್ರಿ ಯಾವ ತರ ಹೋಗುತ್ತೆ ಅಂತ.
ಓಕೆ, ಫಸ್ಟ್ ಗೇರ್ ಮುಂದಕ್ಕೆ ಹೋಗುತ್ತಾ?
ಫಸ್ಟ್ ಗೇರ್ ಸರ್ ಇದು, ನೋಡಿ ಸರ್.
ಓಕೆ, ಓಹೋ ಹೋ, ತಾನೇ ಹೋಗುತ್ತೆ.
ಹೌದು ಸರ್, ತಾನಾಗೆ ಹೋಗುತ್ತೆ, ನಾ ಬಿಟ್ಟಿದ್ದೇನೆ ನೋಡ್ರಿ, ತಾನೇ ಹೋಗುತ್ತೆ ಸರ್.
ಓಕೆ ಓಕೆ ಓಕೆ, ತಾನೇ ಹೋಗುತ್ತೆ. ಓಕೆ ಓಕೆ, ಗೇರ್ ಹಾಕಿದಂಗೆಲ್ಲ ಮುಂದೆ.
ಎಕ್ಸಿಲೇಟರ್ ಕೊಟ್ರೆ ಇನ್ನೂ ಸ್ಪೀಡ್ ಹೋಗುತ್ತೆ, ಎಕ್ಸಿಲೇಟರ್ ಕೊಟ್ರೆ ಇನ್ನೂ ಸ್ಪೀಡ್ ಹೋಗುತ್ತೆ ಸರ್.
ಓಕೆ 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 ಓಕೆ, ಈ ತರ ಇದೆ. ಓಕೆ ಸರ್, ಈಗ ಔಷಧಿ ಯಾವ ತರ ಸರ್ ತೋರಿಸ್ಕೊಡಿ.
ಸರ್ ಇವಾಗ ನೀವು ನೋಡ್ಬೋದು, ಇವಾಗ ಗಾಡಿ ಮೂವ್ಮೆಂಟ್ ಅಲ್ಲಿ ಇದ್ದಾಗ ನಾವು ಇದನ್ನ ಆನ್ ಇಟ್ಕೊಂಡ್ರೆ ಸ್ಪ್ರಿಂಕ್ಲರ್ ಹೊಡಿತಾವ.
ಓಕೆ ಓಕೆ
ಈಗ ಬೇಡಪ್ಪ ನಾ ಮನೆ ಕಡೆ ಹೊಂಟಿದ್ದೇನೆ ಅಂತ ಟೈಮ್ ಅಲ್ಲಿ ಇದನ್ನ ಏನ್ ಮಾಡ್ಬೇಕಂತಂದ್ರ ಇದನ್ನ ಈ ತರ ಹಿಂಗ್ ಅಗಲ ಮಾಡ್ಕೊಂಡು ಎಕ್ಸಿಲೇಟರ್ ಕೊಟ್ರೆ ಗಾಡಿ ಮುಂದೆ ಹೋಗ್ತದ.
ಓಕೆ, ಗಾಡಿ ಎಷ್ಟು ಹೋಗ್ತದೆ? ಔಷಧಿ ಸಿಂಪಡಣೆ ಆಗಲ್ಲ.
ಹೌದು, ಅದು ಸಿಂಪಡಣೆ ಆಗೋಲ್ಲ.
ಓಕೆ, ತಿಳಿಸ್ಕೊಡಿ ಸರ್ ಯಾವ ತರ ಅಂತ.
ಇವಾಗ ನೋಡಿ ಸರ್ ಸ್ಪ್ರಿಂಕ್ಲರ್ ಯಾವ ತರ ಸಿಡ್ತಾವ ಅಂತೇಳಿ.
ಓಕೆ ಓಕೆ,
ಇವಾಗ ಎಕ್ಸಿಲೇಟರ್ ಕೊಡ್ತಾ ಇದ್ದೇನೆ ನಾನು. ಎಕ್ಸಿಲೇಟರ್ ಕೊಡೋಂಗಿಲ್ಲ ಸರ್ ನೋಡ್ತಾ ಇರ್ಬೋದು ನೀವು ಹೇಗಿದೆ ಸಿಂಪಡಣೆ ಆಕತ್ ಅಂತೇಳಿ.
ಆಫ್ ಮಾಡಬಹುದು ಇಲ್ಲಿ?
ಇಲ್ಲಿ ಆಫ್ ಬೇಕಾದ್ರೆ ಆಫ್ ಮಾಡ್ಬೋದು ಸರ್. ಈ ತರ ಹೌದು, ಈ ಲೈನ್ ಬೇಡ ಅಂತಂದ್ರೆ ಮೇಲೆ ಬೇಕಂದ್ರೆ ಮೇಲೆ ಮಾಡ್ಕೋಬೋದ್ರಿ.
ಇದು ಆಫ್ ಆಗಿಬಿಡುತ್ತೆ. ಮೇಲೆ ಬೇಕಾದ್ರೆ ಮಾಡ್ಕೋಬೋದಾ?
ಹಿಂಗ್ ಮಾಡ್ಕೋದು ಹೌದು, ಚಲೋ ಮಾಡ್ರಿ ಮ್ಯಾಲ್ ಸಿಡಿತಾವ್ರಿ.
ಓಹೋ, ಈ ತರ ಇದೆ.
ಹಾ, ವಾಪಸ್ ಇದನ್ನ ಬಂದ್ ಮಾಡ್ಕೊಂಡ್ರೆ ಹಿಂಗ್ ಬರ್ತದ.
ಓಕೆ, ಯಾವ ತರ ಬೇಕಾದ್ರೆ ಮಾಡ್ಕೋಬೋದಾ? ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಯಾವ ತರ ಬೇಕಾ ಆ ತರ ಮಾಡ್ಕೋಬೋದ್ರಿ. ಉಲ್ಟಾ ಬೇಕಾದ್ರೆ ಉಲ್ಟಾ ಹೊಳಸ್ಕೋಬೋದು ಸರ್, ಹೊಳಸ್ಕೋಬೋದ್ರಿ.
ಉಲ್ಟಾನ ಮಾಡ್ಕೋಬಹುದು, ಎಕಡೆ ಬೇಕಾದ್ರೆ ಹೊಡ್ಕೋಬಹುದು ಔಷಧಿ.
ಯಾವ ಕಡೆ ಬೇಕಾದ್ರೆ ಹೊಳಸ್ಕೋಬೋದ್ರಿ.
ಓಕೆ,
ಅಂದ್ರೆ ಯಾವ ತರ ಸಿಂಪಡಣೆ ಆಗತ್ತ ಅಂತೇಳಿ ರೈತರಿಗೆ ಬೇಕಾಗಿದ್ದೆ ಮನ್ಸಿನಂಗ ಬೀಳ್ಬೇಕ.
ಓಹೋ ಹೋ ಹೋ,
ಇದು ಅದೇ ಟೈಪ್ ಬೀಳಾಕ ಸರ್, ನೀವು ನೋಡ್ಬೋದು.
ಮಂಜಿನಂಗೆ ಹೋಗುತ್ತೆ ದೂರ ತರ.
ಹೌದು ನೋಡಿ ಸರ್, ಯಾವ ತರ ಬರ್ತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವು ಸರ್.
ಓಕೆ, ಸೂಪರ್ ಅಲ್ವಾ? ಓಕೆ ಓಕೆ
ಇವಾಗ ನೀವು ನೋಡ್ತಾ ಇರ್ಬೋದು ಯಾವ ತರ ಚಲೋ ಮಾಡೋದು, ಯಾವ ತರ ಇದು ಮಾಡೋದು ಅಂತ ತೋರ್ಸ್ಕೊಟ್ಟೆ, ಯಾವ ತರ ಔಷಧ ಸಿಂಪಡಣೆ ಮಾಡೋದು ಅಂತ ತೋರ್ಸ್ಕೊಟ್ಟೆ.
ಓಕೆ, ಹೌದು,
ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ರಿವರ್ಸ್ ಗೇರ್ ಇಟ್ಟಿದ್ದೇನೆ ಸರ್ ಇದಕ್ಕೆ ನಾನು.
ರಿವರ್ಸ್ ಗೇರ್ ಇದೆ.
ರಿವರ್ಸ್ ಬೇರೆ ಇದೆ ಸರ್, ನೋಡ್ತಾ ಇರ್ಬೋದು ನೀವು.
ಓಕೆ
ಇದು ಬೇಡಪ್ಪ ನಿಮ್ಗೆ ಸಿಂಪಡಣೆ ಆಗಬಾರ್ದ ಟೈಮ್ನಾಗ ಇದನ್ನ ಈ ಕಡೆ ಸರ್ಸ್ಕೊಂಡು ಎಕ್ಸಿಲೇಟರ್ ಕೊಟ್ರೆ ಸಾಕು, ರಿವರ್ಸ್ ಬರ್ತದ ಗಾಡಿ, ತಾನೇ ಬರ್ತದ ಸರ್.
ಓಕೆ, ಹಾ, ತಾನೇ ಬರುತ್ತೆ. ಓಕೆ, ಓ ಹೋ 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 ಹೋ, ಯಾವ ತರ ಬೇಕಾದ್ರೂ ಈಸಿ,
ನೋಡ್ರಿ ನೀವು, ತಾನೇ ಬರ್ತದ, ಏನೇ ಪ್ರಾಬ್ಲಮ್ ಇಲ್ಲ ಸರ್. ರೈತರ ಆಯಾಸವಿಲ್ಲದನೆ ಆರಾಮಾಗಿ ಔಷಧಿ ಸಿಂಪಡಣೆ ಮಾಡ್ಬೋದ್ರಿ, ಆರಾಮಾಗಿ ಮಾಡ್ಬೋದು ಸರ್, ಯಾವುದೇ ತರ ಟೆನ್ಷನ್ ಇಲ್ಲ ಅವ್ರಿಗೆ
ಆರಾಮಾಗಿ ಮಾಡ್ಬೋದು ಅಂತೀರ ಸರ್. ಈಗ ಕೊನೆಯದಾಗಿ ರೈತರಿಗೆ ಏನಂತ ಹೇಳ್ತೀರಾ?
ಸರ್. ನಾನ್ ರೈತರಿಗೆ ಹೇಳೋದು ಒಂದೇ, ಇವಾಗ ಆಲ್ರೆಡಿ ಮೊದ್ಲೇ ಸೀಸನ್ ಟೈಮ್, ತುಂಬಾ ಆರ್ಡರ್ಗಳಿವೆ.
ಹೌದು, ಓಕೆ
ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರ ನಮ್ ನಂಬರ್ ಕೊಟ್ಟಿರ್ತೀನಿ, ಅದು ಫೋನ್ ಮಾಡಿ ಅವ್ರ ಬೇಕಾದ್ರೆ ಆರ್ಡರ್ ಕನ್ಫರ್ಮ್ ಮಾಡ್ಬೋದು.
ಓಕೆ
ಅವ್ರಿಗೆ ಯಾವುದೇ ತರದ ಏನಾಗ್ಲಿ ಅದ್ರ ಡೀಟೇಲ್ಸ್ ಬೇಕಂತಂದ್ರು ವಾಟ್ಸ್ಆಪ್ ಮುಖಾಂತರ ಅಲ್ಲಿ ಇಲ್ಲ ಫೋನ್ ಮುಖಾಂತರ ಇಲ್ಲ ನಮ್ಗೆ ಕೇಳಿದ್ರೆ ನಾವು ತಿಳಿಸ್ಕೊಡ್ತೇವ್ರಿ.
ಓಕೆ,
ಅವ್ರಿಗೆ ಫೋನ್ ಮಾತಾಡೋಕ್ಕಿಂತ ಡೈರೆಕ್ಟ್ ವಿಸಿಟ್ ಮಾಡಿ ನಮ್ ಟ್ರಯಲ್ ನೋಡಿ ಪರ್ಚೇಸ್ ಮಾಡ್ಲಿ ಅನ್ನೋದು ನಂದು ಒಂದು ಮನ್ಸ ಆಸೆ ಸರ್.
ಆಸೆ. ಓಕೆ, ಎಲ್ಲಾನು ತಿಳಿಸ್ಕೊಡ್ತಾರೆ ಅವ್ರಿಗೆ,
ಎಲ್ಲ ತಿಳಿಸ್ಕೊಡ್ತೇನೆ ಸರ್. ಅವರೇ ಸೆಲ್ಫ್ ಅದನ್ನ ಓಡಿಸಿ ನೋಡಿ ತಗೊಂಡ್ ಹೋಗ್ಲಿ ಸರ್.
ಸ್ವಲ್ಪ ಅವರೇ ರೆಡಿ ನೋಡ್ಕೊಂಡು ತಗೊಂಡೋಗ್ಲಿ.
ಹೌದು, ಅವರೇ ಟ್ರಯಲ್ ನೋಡ್ಕೊಂಡು ತಗೊಂಡ್ ಹೋಗ್ರಿ.
Okay okay sir, okay, thank you.
Thank you sir.